ಒಂದೂರಲ್ಲಿ ಒಬ್ಬ ಮುದುಕ ಮತ್ತೆ ಮುದುಕಿ ಗಂಡ ಹೆಂಡತಿ ಇರ್ತಾರೆ. ಅವರಿಬ್ರು ತುಂಬ ಪ್ರೀತಿಯಿಂದ ಇರ್ತಾರೆ. ಒಂದಿನ ಅಜ್ಜಿ ಹೇಳುತ್ತೆ ಅವ್ರ ಗಂಡನಿಗೆ, ರೀ ನನಗೆ ಇವತ್ತು ಫಿಶ್ ತಿನ್ಬೇಕನ್ಸಿದೆ, ತಗೊಂಡು ಬರ್ತೀರಾ ಅಂತ. ಆಯಿತು ಡಾರ್ಲಿಂಗ್, ನಾನು ಇವತ್ತು ನದಿಗೆ ಹೋಗಿ ಫಿಶಿಂಗ್ ಮಾಡಿಕೊಂಡು ಫಿಶ್ ತಗೊಂಡು ಬರ್ತೀನಿ ಅಂತ ಮುದುಕ ಗಾಡಿ ತಗೊಂಡು ಫಿಶಿಂಗ್ ಮಾಡೋಕ್ಕೆ ಅಂತ ನದಿ ಕಡೆ ಹೋಗ್ತಾನೆ. ಹೋಗಿ ಸುಮಾರು ಮೀನುಗಳನ್ನು ಹಿಡಿತಾನೆ. ಹಿಡಿದು ಅವುಗಳನ್ನೆಲ್ಲ ತನ್ನ ಗಾಡಿಗೆ ತುಂಬಿಸ್ಕೋತಾನೆ. ತುಂಬಿಸ್ಕೊಂಡು, ಓಹೋ ಹೋ, ಇವತ್ತು ನನ್ನ ಹೆಂಡತಿಗೆ ನಾನು ಫಿಶ್ ತಗೊಂಡು ಹೋಗಿ ಕೊಡ್ತೀನಿ, ಅವಳು ಚೆನ್ನಾಗಿ ಅಡುಗೆ ಮಾಡ್ತಾಳೆ, ನಾವಿಬ್ಬರು ಕೂತ್ಕೊಂಡು ತಿಂತೀವಿ ಅಂತ ಖುಷಿ ಖುಷಿಯಿಂದ ಬರ್ತಾ ಇರ್ತಾನೆ ಮನೆಗೆ. ಈ ಮುದುಕ ಗಾಡೀಲಿ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ದಾರಿಯಲ್ಲಿ ಒಂದು ನರಿ ಮಲಗಿರುತ್ತೆ. ಇವನದನ್ನ ನೋಡ್ತಾನೆ. ಓಹೋ, ಈ ನರಿ ಸತ್ತೋಗಿರೋ ಥರ ಇದೆ, ಇದನ್ನ ತಗೊಂಡು ನಾನು ಮನೆಗೆ ಹೋಗ್ತೀನಿ, ಈ ಚರ್ಮದಿಂದ ನಾನು ನನ್ನ ಹೆಂಡತಿಗೆ ಒಂದು ಒಳ್ಳೆ ಸ್ವೆಟರ್ ಹೊಲ್ಕೊಡ್ತೀನಿ ಅಂತ ಹೇಳಿ ಆ ನರಿನ ತನ್ನ ಗಾಡಿ ಒಳಗಡೆ ಹಾಕೊಂಡು ಮನೆ ಕಡೆಗೆ ಹೋಗ್ತಾ ಇರ್ತಾನೆ. ಆದ್ರೆ ಆ ನರಿ ಸತ್ತಿರೋದೇ ಇಲ್ಲ. ಅದು ಏನ್ ಮಾಡತ್ತಂದ್ರೆ, ತಾತ ಅಲ್ಲಿ ಫಿಶಿಂಗ್ ಮಾಡಿ ಫಿಶ್ನ ಎಲ್ಲ ಹಾಕಿರ್ತಾನಲ್ವಾ, ನರಿ ಮೇಲೆದ್ದು ಒಂದೊಂದೇ ಮೀನುಗಳನ್ನ ಕೆಳಗೆಸಿತಾ ಇರುತ್ತೆ. ಎಸ್ದು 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 ಗಾಡಿ ಪೂರ್ತಿ ಖಾಲಿ ಆದ್ಮೇಲೆ ನರಿ ಕೆಳಗಡೆ ಗಾಡಿಯಿಂದ ಕೆಳಗಡೆ ಧುಮುಕಿ ಓಡ್ ಹೋಗ್ಬಿಡುತ್ತೆ. ಈ ಮುದುಕ ಅದನ್ನ ಯಾವುದು ನೋಡೋದೇ ಇಲ್ಲ. ಮನೆ ಬರುತ್ತೆ. ಮನೆ ಬಂದ್ಮೇಲೆ ಕೆಳಗಿಳಿದು ಹೆಂಡ್ತಿಗೆ ಹೇಳ್ತಾನೆ, ಹೇ ಡಾರ್ಲಿಂಗ್, ತಗೋ ಇಲ್ಲಿ, ನಿನ್ಗೋಸ್ಕರ ನಾನು ಒಳ್ಳೆ ಕೋಟ್ ತಗೊಂಬಂದಿದ್ದೀನಿ, ಅಲ್ಲದೆ ಗಾಡಿ ತುಂಬ ಮೀನಿದೆ, ತಗೋಬಾ ಅಂತ. ಆಗ ಮುದುಕಿ ಸಂಭ್ರಮದಿಂದ ಹೊರಗೆ ಬರ್ತಾಳೆ, ಹೇ ಹೇ thank you darling ಅಂಥೇಳಿ. ನೋಡಿದ್ರೆ ಆ ಗಾಡಿ ತುಂಬ ಖಾಲಿಯಾಗಿರುತ್ತೆ, ಅಲ್ಲಿ ಏನೂ ಇರೋದಿಲ್ಲ. ಗಾಡಿನ ನೋಡಿ ಮುದುಕಿಗೆ ಸಿಟ್ಟು ಬರುತ್ತೆ. ಅವಳು ಆ ಮುದುಕನಿಗೆ ಎಪ್ರ ತಪ್ರ ಬೈತಾಳೆ. ಆಗ ಆ ಮುದುಕನಿಗೆ ಗೊತ್ತಾಗುತ್ತೆ, ನರಿ ನನಗೆ ಮೋಸ ಮಾಡ್ತು ಅಂತ ಹೇಳಿ. ಈ ಕಡೆ ನರಿ ತಾನು ಕೆಳಗಡೆ ಎಸೆದಿದ್ದಂಥ ಎಲ್ಲ ಮೀನುಗಳನ್ನ ರಾಶಿ ಹಾಕೊಂಡು ತಿನ್ನಕ್ಕೆ ಅಂತ ಕೂತ್ಕೊಳ್ಳುತ್ತೆ. ತಿಂತಾ ಇರುತ್ತೆ, ತಿಂತಾ ಇರುತ್ತೆ. ಆಗ ಅಲ್ಲಿಗೊಂದು ತೋಳ ಬರುತ್ತೆ. ತೋಳ ಬಂದು ಕೇಳುತ್ತೆ, ನರಿಯಣ್ಣ, ಎಷ್ಟೊಂದು ಮೀನಿದೆಯಲ್ಲಣ್ಣ, ನನಗೂ ಸ್ವಲ್ಪ ಕೊಡು. ನರಿ ಹೇಳುತ್ತೆ, ನಾನ್ಯಾಕೆ ಕೊಡ್ಲಿ, ಹೋಗು ನದಿಲೋಗಿ ನೀನೇ ಹಿಡ್ಕೋ ಅನ್ನತ್ತೆ ನರಿ.
ಮೀನು ಹಿಡಿಯೋದು ನನಗೆ ಗೊತ್ತಿಲ್ವಲ್ಲ ಅಣ್ಣ ಅಂತ ತೋಳ ಮತ್ತೆ ಹೇಳುತ್ತೆ. ಅದಕ್ಕೆ ನರಿ ಹೇಳುತ್ತೆ, ಅದೇನು ಕಷ್ಟ, ನದಿ ಹತ್ರ ಅಲ್ಲಿ ಮರಳಿರುತ್ತಲ್ವಾ, ಅಲ್ಲಿ ಒಂದು ಆಳವ ತೂತ್ ಮಾಡು, ಅದರಲ್ಲಿ ನೀನು ಬಾಲ ಇಟ್ಕೊಂಡು ಕೂತ್ಕೋ. ಮೀನುಗಳೇ ಮೀನುಗಳೇ, ಸಣ್ಣವೇ ದೊಡ್ಡವೇ, ಎಲ್ಲ ಬನ್ನಿ ಎಲ್ಲ ಬನ್ನಿ ಅಂತ ಪಟ್ಸು. ಆಗ ಮೀನುಗಳು ನಿನ್ನ ಬಾಲಕ್ಕೆ ಅಂಟ್ಕೋತವೆ. ಹೆಚ್ಚು ಹೊತ್ತು ಹೀಗೆ ಕುಳಿತಷ್ಟು ಹೆಚ್ಚು ಮೀನು ನಿಂಗೆ ಸಿಗ್ತವೆ ಅಂತ ನರಿ ಹೇಳುತ್ತೆ. ನರಿ ಮಾತನ್ನ ನಂಬಿ ತೋಳ ಮರಳಲ್ಲಿ ಒಂದು ತೂತ್ ಮಾಡಿ ಅದರೊಳಗಡೆ ತನ್ನ ಬಾಲ ಇರಿಸಿ ಕೂತ್ಕೊಂಡ್ಬಿಡುತ್ತೆ. ಮಧ್ಯಾಹ್ನ ಕೂತ್ಕೊಂಡಿದ್ದು ರಾತ್ರಿ ಆಗತ್ತೆ, ಅಂದ್ರೂ ಕೂತ್ಕೊಳ್ಳುತ್ತೆ ಅಲ್ಲೇ. ಚಳಿಗೆ ನಡುಗೋ ಥರ ಆಗುತ್ತೆ ಅದಕ್ಕೆ, ಹಿಮ ಬೀಳೋಕ್ಕೂ ಶುರು ಆಗುತ್ತೆ. ಆದರೂ ತೋಳ ನರಿಯಣ್ಣನ ಮಾತು ಕೇಳಿ ಮೀನು ಬರ್ತವೆ ಮೀನು ಬರ್ತವೆ ಅಂತ ಅಲ್ಲೇ ಕೂತ್ಕೊಂಡಿರುತ್ತೆ. ಸರಿ, ರಾತ್ರಿ ಆಗಿ ಬೆಳಗಾಗುತ್ತೆ. ಅಷ್ಟೊತ್ತಿಗೆ ಹಿಮ ಬಿದ್ದು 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 ತೋಳದ ಬಾಲ ಆ ತೂತ್ನಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ, ಹಿಮದ ಮಧ್ಯೆ ಸಿಕ್ಕಾಕೊಂಡ್ಬಿಡುತ್ತೆ. ತೋಳ ಎಳೆಯುತ್ತೆ, ಈಗ ಮೀನುಗಳು ತುಂಬ ಸಿಕ್ಕಾಕೊಂಡಿರ್ತವೆ ನನ್ನ ಬಾಲಕ್ಕೆ, ಎಳೆಯೋಣ ಅಂತ ತನ್ನ ಬಾಲನ ಎಳೆಯುತ್ತೆ. ಅಬ್ಬಾ, ಬಾಲ ಎಷ್ಟೊಂದು ಭಾರ ಆಗಿದೆಯಲ್ಲ, ಅದಕ್ಕೆ ತುಂಬ ಮೀನುಗಳು ಅಂಟ್ಕೊಂಡಿರ್ಬೇಕು ಅಂತ ತೋಳ ಖುಷಿ ಪಡುತ್ತೆ. ಅಷ್ಟರಲ್ಲಿ ನದಿಗೆ ನೀರಿಗೆ ಅಂತ ಜನ ಬರ್ತಾರೆ, ಹೆಂಗಸರು ಬರ್ತಾರೆ. ಈ ತೋಳ ನೋಡಿ ಅವರೆಲ್ಲ ಭಯ ಪಟ್ಕೊಂಡು ಕಿರ್ಚಕ್ ಶುರು ಮಾಡ್ತಾರೆ. ಹೇ ತೋಳ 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 ಅಂತ ಕಿರ್ಚಕ್ ಶುರು ಮಾಡ್ತಾರೆ. ತಮ್ಮ ಕೈಯಲ್ಲಿದ್ದ ಪಾತ್ರೆಗಳನ್ನ ಬಿಂದಿಗೆಗಳನ್ನ ತಗೊಂಡು ಆ ತೋಳಕ್ಕೆ ಹೊಡ್ತಾ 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 ಕೊಡ್ತಾರೆ. ಆಗ ತೋಳ ಇವ್ರ ಏಟ್ಗಳನ್ನ ತಾಳಕ್ಕಾಗದೆ ತನ್ನ ಶಕ್ತಿಯನ್ನೆಲ್ಲ ಹಾಕಿ ಆ ಸಿಕ್ಕಾಕೊಂಡಿರೋ ಬಾಲನ್ನ ಹೊರಗಡೆ ಎಳ್ಕೊಂಡು ಅಲ್ಲಿಂದ ಓಡ್ ಹೋಗುತ್ತೆ. ಓಡ್ ಹೋದ್ಮೇಲೆ ನೋಡುತ್ತೆ, ತನ್ನ ಬಾಲಕ್ಕೆ ಯಾವ ಮೀನು ಅಂಟ್ಕೊಂಡಿಲ್ಲ. ಇದರಿಂದ ತೋಳಕ್ಕೆ ತುಂಬ ಸಿಟ್ಟು ಬರುತ್ತೆ. ಅವತ್ತಿಂದ ತೋಳಕ್ಕೆ ನರಿನ ಕಂಡ್ರೆ ತುಂಬ ಸಿಟ್ಟು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.